ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೆಣಸಿಗನಹಳ್ಳಿ ಗ್ರಾಮದ ಕೆರೆ ಇದು. ಈ ಮೆಣಸಿಗನಹಳ್ಳಿ ಚನ್ನಪಟ್ಟಣ ತಾಲೂಕು ಬಾರ್ಡರ್ನಲ್ಲಿ ಇರುತ್ತದೆ. ಇಲ್ಲಿ ದನ ಕರುಗಳಿಗೆ ಕುಡಿಯಲು ನೀರಿಲ್ಲದೆ ಪರದಾಡುತ್ತಿದ್ದಾರೆ. ಜನರಿಗೆ ಕುಡಿಯುವ ನೀರಿಗೆ ಸಮಸ್ಯೆ ಇದೆ. ಅದಲ್ಲದೆ ವ್ಯವಸಾಯ ಮಾಡಲು ಕಷ್ಟವಿದೆ. ಎಲ್ಲ ಬೋರುಗಳು ಬತ್ತಿ ಹೋಗಿದೆ. ಆದ್ದರಿಂದ ಚನ್ನಪಟ್ಟಣ ತಾಲೂಕಿನಲ್ಲಿ ಎಲ್ಲ ಕೆರೆಗಳಿಗೂ ನೀರಿನ ಸೌಲಭ್ಯವಿದೆ. ಆದರೆ ನಮ್ಮೂರಿಗೆ ಇಲ್ಲಿಯವರೆಗೂ ಯಾರೂ ನೀರನ್ನು ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ಶಾಸಕರಾದ, ನಮ್ಮ ಮನೆ ಮಗ, ನಮ್ಮೂರಿನ ಗೆಳೆಯ, ನಮ್ಮ ಪ್ರೀತಿಯ ಶಾಸಕರಾದ ಸಿಪಿ ಯೋಗೇಶ್ವರ್ ಅವರಿಗೆ ಮೆಣಸಿಗನಹಳ್ಳಿ ಗ್ರಾಮಸ್ಥರು ಹಾಗೂ ಸಮಾಜ ಸೇವಕರು ಬಾಬಿಟ್ಟೆ ಕರಿಸಿದ್ದೇಗೌಡರು ಮನವಿ ಮಾಡುತ್ತಿದ್ದೇವೆ. ಸದ್ಯದಲ್ಲೇ ನಮ್ಮೂರ ಕೆರೆಗೆ ಪೈಪನ್ನು ಅಳವಡಿಸಿ ಗ್ರಾಮದ ರೈತರಿಗೆ ನೀರನ್ನು ನೀಡಬೇಕೆಂದು ಕೋರಿಕೊಳ್ಳುತ್ತಿದ್ದೇವೆ ಎಂದರು.